ಊರ್ಮಿಳೆ, ಊರ್ಮಿಳೆ, ನನ್ನ ಮೇಲೆ ಕೋಪವೇ?
ಕೋಪ ಏಕೆ ಸ್ವಾಮಿ?
ಹದಿನಾಲ್ಕು ವರ್ಷಗಳ ಕಾಲ ನಿನ್ನನ್ನು ಒಂಟಿಯಾಗಿ ಬಿಟ್ಟು ನನ್ನ ಸಹೋದರನೊಡನೆ ಹೋದನಲ್ಲ, ಅದಕ್ಕೆ.
ಕೋಪವಿಲ್ಲ, ಆದರೆ ಆ ಕ್ಷಣ ಬೇಸರವಂತೂ ಆಗಿತ್ತು. ನನ್ನನ್ನು ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಬಾರದಿತ್ತೆ ಎಂದು ನಾನು ಚಡಪಡಿಸುತ್ತಿದ್ದೆ.
ಅದನ್ನೆಲ್ಲ ಯೋಚಿಸುವ ವ್ಯವಧಾನವೇ ನನಗಿರಲಿಲ್ಲ ಊರ್ಮಿಳೆ. ನನ್ನ ಸಹೋದರನೊಡನೆ ಹೋಗಬೇಕೆಂಬುದಷ್ಟೇ ನನ್ನಲ್ಲಿದ್ದ ನಿರ್ಧಾರ. ನಿನ್ನನ್ನು ಸಾಂತ್ವನಗೊಳಿಸಿ ನಿನ್ನ ಒಪ್ಪಿಗೆಯನ್ನು ಪಡೆದು ಹೋಗಬೇಕೆಂದು ಆ ಕ್ಷಣದಲ್ಲಿ ನಾನು ಯೋಚಿಸಲೇ ಇಲ್ಲ.
ರಾಮನ ಮೇಲಿರುವ ನಿಮ್ಮ ಪ್ರೀತಿ ನನಗೆ ಗೊತ್ತಿಲ್ಲವೇ ಸ್ವಾಮಿ? ಆ ನಿಮ್ಮ ನಿರ್ಧಾರವನ್ನು ಯಾರಿಂದಲೂ ಕದಲಿಸಲು ಸಾಧ್ಯವಿಲ್ಲವೆಂದು ನನಗೆ ಮನವರಿಕೆ ಆಯಿತು. ನಾನು ನನ್ನ ನಿರಾಸೆಯನ್ನು ನುಂಗಿಕೊಂಡೆ.
ನನ್ನ ದೃಷ್ಟಿಯಲ್ಲಿ ನಾನು ಸರಿಯಾಗಿ ನಡೆದುಕೊಂಡರೂ ನಿನ್ನ ದೃಷ್ಟಿಯಲ್ಲಿ ತಪ್ಪು ಮಾಡಿದನೆಂಬ ಭಾವನೆ ಇಂದು ಮೂಡುತ್ತಿದೆ ಊರ್ಮಿಳೆ.
ಅದನ್ನೆಲ್ಲ ಮರೆತು ಬಿಡಿ ಸ್ವಾಮಿ. ನನ್ನ ದುಃಖ, ನಿರಾಸೆ, ಒಂಟಿತನ ಎಲ್ಲವನ್ನೂ ನಾನು ಸಹಿಸಿಕೊಂಡೆ. ನಿಮ್ಮ ನಿರೀಕ್ಷೆಯಲ್ಲಿ ದಿನ ದೂಡಿದೆ. ನನ್ನ ನಿರೀಕ್ಷೆ ಸಫಲವಾಗಿರುವ ಈ ಕ್ಷಣದಲ್ಲಿ ಹಳೆಯದನ್ನು ನೆನೆಸಿಕೊಳ್ಳಲು ನಾನು ಬಯಸುವುದಿಲ್ಲ.
ನನ್ನ ತಾಯಿಯಂತೆಯೇ ನಿನ್ನಲ್ಲೂ ಸಹನೆ ಹೆಚ್ಚು.
ಇಲ್ಲ ಸ್ವಾಮಿ, ಅತ್ತೆಯವರ ಸಹನೆ ಅಪಾರ. ಅವರ ನೆರಳಿನಲ್ಲಿ ಅವರ ಸಾಂತ್ವನದ ಮಾತುಗಳನ್ನು ಕೇಳುತ್ತಲೇ ನಾನು ನನ್ನ ಒಂಟಿತನವನ್ನು ಮರೆಯಲು ಸಾಧ್ಯವಾಗಿದ್ದು.
ಊರ್ಮಿಳೆ, ಈಗ ನನ್ನ ಮನಸ್ಸಿನ ಅಳುಕು ನಿವಾರಣೆಯಾಯಿತು.
ಸ್ವಾಮಿ, ನೀವು ನಿಮ್ಮ ಸುಖಭೋಗಗಳನ್ನು ತ್ಯಾಗ ಮಾಡಿ ನಿಮ್ಮ ಅಣ್ಣನನ್ನು ಅನುಸರಿಸಿದಿರಿ. ನಾನು ನಿಮ್ಮ ಪತ್ನಿಯಾಗಿ ನಿಮಗೆ ಶ್ರೇಯಸ್ಸು ಕೋರುತ್ತಾ ನಿರೀಕ್ಷೆ ಮಾಡುವುದು ಸರಿಯಲ್ಲವೇ?
ನಿಜ ಊರ್ಮಿಳೆ, ಸ್ವಾರ್ಥ ತ್ಯಾಗದಲ್ಲೇ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ನಾವು ನಮಗಾಗಿ ಬದುಕುವುದು ಮುಖ್ಯವಲ್ಲ, ಒಂದು ಆದರ್ಶಕ್ಕಾಗಿ ಬದುಕುವುದು ಮುಖ್ಯ.
ಈ ಆದರ್ಶ ಪಾಲನೆಯಲ್ಲಿ ನೀನು ನನ್ನನ್ನು ಮೀರಿಸಿಬಿಟ್ಟೆ.
ಇಲ್ಲ ಸ್ವಾಮಿ, ನಾನು ನಿಮ್ಮನ್ನು ಮೀರಿಸಲಾರೆ. ನಿಮ್ಮ ನೆರಳಾಗಿರುವುದೇ ನನಗೆ ಸಂತೋಷ ಕೊಡುತ್ತದೆ. ರಾಮ ಸಹೋದರ ಲಕ್ಷ್ಮಣನ ಮಡದಿ ಎಂಬ ಗೌರವವೇ ನನಗೆ ಸಾಕು.
ಊರ್ಮಿಳೆ, ನಿನ್ನಂತಹ ಮಡದಿಯನ್ನು ಪಡೆದಿರುವುದು ನನ್ನ ಭಾಗ್ಯ. ನಿನ್ನ ಕೋಪ ದುಃಖಗಳನ್ನು ನಿವಾರಿಸಲು ನಾನು ಬಹಳ ಶ್ರಮ ಪಡಬೇಕಾಗುವುದೆಂದುಕೊಂಡಿದ್ದೆ.
ಅರಣ್ಯವಾಸದಿಂದ ಬಳಲಿ ಬರುವ ಪತಿಯ ಸೇವೆಯನ್ನು ಹೇಗೆ ಮಾಡಬೇಕೆಂದು ನಾನು ಯೋಚಿಸುತ್ತಿದ್ದೆ.
ಸೇವೆಯ ಅಗತ್ಯವಿಲ್ಲ ಊರ್ಮಿಳೆ, ಪ್ರೇಮದ ಅಗತ್ಯವಿದೆ.
ಅದು ಎಂದೆಂದೂ ನಿಮ್ಮದೇ ಅಲ್ಲವೇ?
ಇನ್ನು ಯಾವ ಚಿಂತೆಯೂ ಇಲ್ಲ. ಇನ್ನೆಂದೂ ನಾವು ಅಗಲದಂತೆ ಆನಂದದಿಂದ ಕಾಲ ಕಳೆಯೋಣ.
ನೀವು ಅಯೋಧ್ಯೆಗೆ ಬಂದಿರಲ್ಲ, ಅದೇ ನನಗೆ ಪರಮಾನಂದವನ್ನು ಉಂಟು ಮಾಡಿದೆ. ನನಗೀಗ ಯಾವ ಕಹಿ ನೆನಪೂ ಇಲ್ಲ.
ಬೇಡ, ಕಹಿಯಾದ ನೆನಪುಗಳನ್ನು ದೂರ ಸರಿಸಿ ಸಿಹಿಯಾದ ವಾಸ್ತವದ ಬದುಕನ್ನು ಆಸ್ವಾದಿಸೋಣ.
ಶ್ರುತಕೀರ್ತಿ, ಈ ದಿನ ದೇಹ ಮನಸ್ಸುಗಳೆಲ್ಲ ಹಗುರವಾಗಿವೆ ಅಲ್ಲವೇ?
ಹೌದು ಸ್ವಾಮಿ, ಗಾಳಿಯಲ್ಲಿ ತೇಲುವಂತಾಗುತ್ತಿದೆ. ಇಂತಹ ದಿನ ನಿಜವಾಗಿಯೂ ಬಂದಿದೆಯೇ ಎಂದು ಕೇಳಿಕೊಳ್ಳುವಂತಾಗುತ್ತಿದೆ.
ಹೌದು ಶ್ರುತಕೀರ್ತಿ, ನನಗೂ ಹಾಗೆ ಅನಿಸುತ್ತಿದೆ. ಆದರೆ ನನಗೆ ಸ್ವಲ್ಪ ನಾಚಿಕೆಯೂ ಆಗುತ್ತಿದೆ.
ಏಕೆ ಸ್ವಾಮಿ?
ರಾಮ ಕಾಡಿನಲ್ಲಿ ವನವಾಸ ಮಾಡಿ ಅನೇಕ ಕಷ್ಟಗಳನ್ನು ಎದುರಿಸಿದ. ಅವನೊಂದಿಗೆ ಲಕ್ಷ್ಮಣನೂ ಕಷ್ಟಪಟ್ಟ. ಭರತ ನಂದಿ ಗ್ರಾಮದಲ್ಲಿ ತಾಪಸ ಜೀವನ ನಡೆಸಿದ. ಆದರೆ ನಾನು ಮಾತ್ರ ಯಾವ ಕಷ್ಟವನ್ನು ಅನುಭವಿಸಲಿಲ್ಲ.
ಹಾಗೇಕೆ ಅಂದುಕೊಳ್ಳುವಿರಿ? ನೀವು ತಾಪಸ ವೇಷವನ್ನು ಧರಿಸಿರಲಿಲ್ಲ ಅಷ್ಟೇ. ಆದರೆ ಪ್ರತಿದಿನ ಪ್ರತಿ ಕ್ಷಣ ರಾಮ, ಲಕ್ಷ್ಮಣ, ಭರತ ಇವರಿಗಾಗಿ ಸಂಕಟ ಪಟ್ಟಿರಿ ಅಲ್ಲವೇ? ನೀವು ತಾಪಸ ವೇಷವನ್ನು ಧರಿಸಿ ಹೊರಗೆ ಇದ್ದಿದ್ದರೆ ಇಲ್ಲಿ ನಿಮ್ಮ ಮಾತೆಯರಿಗೆ ಯಾರು ಸಾಂತ್ವನವನ್ನು ಹೇಳಬೇಕಿತ್ತು ಹೇಳಿ?
ಅದು ಮಾತ್ರ ಸತ್ಯ.
ಮಾಂಡವಿ, ಹದಿನಾಲ್ಕು ವರ್ಷಗಳ ನಂತರ ನನ್ನನ್ನು ಮತ್ತೆ ಈ ರಾಜಪುತ್ರನ ವೇಷದಲ್ಲಿ ಕಂಡು ನಿನಗೆ ಸಂತೋಷವಾಗಿರಬೇಕಲ್ಲವೇ?
ಹೌದು ಸ್ವಾಮಿ, ಅಪಾರವಾದ ಸಂತೋಷವಾಗುತ್ತಿದೆ. ನೀವು ಎಂದಿಗೆ ನಂದಿ ಗ್ರಾಮದಿಂದ ಅರಮನೆಗೆ ಬರುತ್ತೀರೋ ಎಂದು ನೀವು ತಾಪಸ ವೇಷವನ್ನು ತೊರೆದು ರಾಜಕುಮಾರನ ಉಡುಗೆ ತೊಡುಗೆಗಳನ್ನು ತೊಡುತ್ತೀರೋ ಎಂದು ನಾನು ಕಾಯುತ್ತಿದ್ದೆ. ಆ ಶುಭ ಸಂದರ್ಭ ಇಂದು ಬಂದಿದೆ.
ನನಗೂ ಸಂತೋಷವಾಯಿತು ಮಾಂಡವಿ. ನನ್ನ ತಾಪಸದ ವೇಷ ಹೋಯಿತೆಂದಲ್ಲ, ನನ್ನ ಸೋದರ ಶ್ರೀರಾಮಚಂದ್ರನು ಹದಿನಾಲ್ಕು ವರ್ಷಗಳ ಕಾಲ ವನವಾಸವನ್ನು ಮುಗಿಸಿ ವಿಜಯಿಯಾಗಿ ಸುರಕ್ಷಿತವಾಗಿ ಹಿಂತಿರುಗಿನೆಂದು ಮತ್ತು ಈ ರಾಜ್ಯಭಾರದ ಹೊಣೆಯನ್ನು ಹೊತ್ತು ಪಟ್ಟಾಭಿಷಿಕ್ತನಾಗಲು ಒಪ್ಪಿದನೆಂದು ನನಗೆ ಬಹಳ ಸಂತೋಷವಾಯಿತು.
ಹೌದು ಸ್ವಾಮಿ, ಎಂದೂ ಏರಬೇಕಾದ ಸಿಂಹಾಸನವನ್ನು ರಾಮಚಂದ್ರ ಇಂದಾದರೂ ಏರುತ್ತಾನಲ್ಲ, ಅದೇ ಸಮಾಧಾನ. ರಾಮ ಸೀತೆಯರು ಅಯೋಧ್ಯೆಯ ಸಿಂಹಾಸನದಲ್ಲಿ ರಾಜ ರಾಣಿಯಾಗಿ ಕುಳಿತಿರುವುದನ್ನು ಕಲ್ಪಿಸಿಕೊಂಡರೆ ನನಗೀಗಲೇ ರೋಮಾಂಚನವಾಗುತ್ತಿದೆ.
ಪಾಪ, ನನ್ನ ಮಾತೆಯರು ಅನುಭವಿಸುತ್ತಿದ್ದ ಸಂಕಟದಲ್ಲಿ ನಾನು ಅರಮನೆಯಿಂದ ಹೊರ ಹೋಗಿದ್ದರೆ ಅವರ ಸ್ಥಿತಿ ಶೋಚನೀಯವಾಗುತ್ತಿತ್ತು.
ದಶರಥ ಮಹಾರಾಜರು ಇಲ್ಲವೆಂಬ ಕೊರತೆಯನ್ನು ಬಿಟ್ಟರೆ ಮತ್ತೆ ಎಲ್ಲ ಮೊದಲಿನ ಸ್ಥಿತಿಗೆ ಬಂದಿದೆ ಎಂದು ಸಮಾಧಾನ ತಂದುಕೊಳ್ಳಬೇಕು.
ಶ್ರುತಕೀರ್ತಿ, ಈ ದಿನ ತಂದೆಯವರು ಇರಬೇಕಾಗಿತ್ತು. ಅವರು ರಾಮಚಂದ್ರನ ಪಟ್ಟಾಭಿಷೇಕವನ್ನು ನೋಡಿ ಎಷ್ಟು ಸಂತೋಷ ಪಡುತ್ತಿದ್ದರೋ ಏನೋ.
ದುಃಖದ ನೆನಪೇ ಇಲ್ಲದೆ ಸಂಪೂರ್ಣ ಸುಖ ಬಹುಶಃ ಯಾರಿಗೂ ದೊರೆಯುವುದಿಲ್ಲ ಎನಿಸುತ್ತದೆ ಸ್ವಾಮಿ.
ತಂದೆಯವರು ಇಲ್ಲದಿದ್ದರೇನು, ಅವರು ಕೀರ್ತಿ ಶರೀರಿಯಾಗಿ ತಮ್ಮ ಪ್ರಿಯಪುತ್ರ ರಾಮಚಂದ್ರನ ಪಟ್ಟಾಭಿಷೇಕವನ್ನು ಖಂಡಿತ ನೋಡುತ್ತಾರೆ, ಆನಂದ ಪಡುತ್ತಾರೆ.
ಅವರ ಆಶೀರ್ವಾದ ಸದಾ ಹೀಗೆ ನಮ್ಮೆಲ್ಲರನ್ನೂ ಕಾಯುತ್ತಿರಲಿ.
ಆ ಕ್ಷಣಕ್ಕಾಗಿ ನಾನು ಕಾಯುತ್ತಿದ್ದೆ ಮಾಂಡವಿ. ಅಲ್ಲಿಯವರೆಗೂ ರಾಜೋಚಿತವಾದ ಈ ಸುಖ ಭೋಗಗಳಿಗೆ ನಾನು ಅರ್ಹನಲ್ಲವೆಂದು ನಂದಿ ಗ್ರಾಮದಲ್ಲೇ ಇರಲು ನಿರ್ಧರಿಸಿದೆ. ಅಲ್ಲದೆ ನನ್ನ ಸೋದರ ಶ್ರೀರಾಮಚಂದ್ರನಿಗೆ ವನವಾಸ ಪ್ರಾಪ್ತವಾಗಿದ್ದು ನನ್ನ ಕಾರಣದಿಂದ ಎಂದು ನನಗೆ ನಾನೇ ಕಠಿಣವಾದ ಶಿಕ್ಷೆ ವಿಧಿಸಿಕೊಂಡೆ. ಆ ನನ್ನ ನಿರ್ಧಾರದಿಂದ ನಿನಗೇನನ್ನಿಸಿರಬಹುದೆಂದು ನಾನು ಯೋಚಿಸಲೂ ಇಲ್ಲ. ಈಗ ಕೇಳುತ್ತಿದ್ದೇನೆ ಮಾಂಡವಿ, ನನ್ನ ನಿರ್ಧಾರದಿಂದ ನಿನಗೆ ಬೇಸರವಾಯಿತೆ?
ತುಸು ಬೇಸರವಾದುದು ನಿಜ ಸ್ವಾಮಿ. ಆದರೆ ನನ್ನ ಸೋದರಿ ಸೀತೆ ವನವಾಸಕ್ಕೆ ಹೋಗಿದ್ದಳು. ಊರ್ಮಿಳೆಯ ಪತಿ ಲಕ್ಷ್ಮಣನೂ ವನವಾಸಕ್ಕೆ ಹೋಗಿದ್ದ. ಅವರು ಅನುಭವಿಸುತ್ತಿರುವ ದುಃಖದಲ್ಲಿ ನನ್ನದು ಏನೂ ಇಲ್ಲವೆಂಬ ಭಾವನೆಯಿಂದ ಸಮಾಧಾನ ತಂದುಕೊಂಡೆ.
ಅದೇ ಅದೇ ಸತ್ಯ ಮಾಂಡವಿ. ನಾವು ನಾಲ್ವರು ಸೋದರರು ಪರಸ್ಪರ ಸುಖ ದುಃಖಗಳಿಗೆ ಸ್ಪಂದಿಸುತ್ತೇವೆ. ನೀವು ಸೋದರಿಯರಲ್ಲೂ ಅದೇ ಆತ್ಮೀಯ ಭಾವನೆ ಇದೆ. ನನಗೆ ಅದೇ ಸಂತೋಷ.
ಈಗ ಆ ವಿಷಯವೆಲ್ಲ ಏಕೆ? ಆ ದುಃಖ ನೋವುಗಳೆಲ್ಲ ಕಳೆದು ಹೋದವು. ಕಳೆದು ಹೋದ ಸಂತಸದ ಕ್ಷಣಗಳು ಮತ್ತೆ ನಮ್ಮದಾಗಿವೆ. ಅದಕ್ಕೆ ನಾವು ಆನಂದ ಪಡೋಣ.
ಹೌದು ಮಾಂಡವಿ, ಆನಂದ ಪಡೋಣ, ಅದಕ್ಕೆ ಆನಂದ ಪಡೋಣ.
ನಾಳೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ನಡೆಯಿತೆಂದರೆ ನಮ್ಮ ಆನಂದಕ್ಕೆ ಕಳಸವಿಟ್ಟಂತೆ. ಹಾ.
ದಾನವೇಂದ್ರ, ಅಯೋಧ್ಯ ನಗರವನ್ನು ನೋಡಿದೆಯಾ?
ಕೆಲವೊಂದು ಭಾಗಗಳು ನೋಡಿದೆ ವಾನರೇಂದ್ರ.
ಈ ನಗರ ಎಷ್ಟೊಂದು ಸುಂದರವಾಗಿದೆ, ಎಷ್ಟು ಸಂಪದ್ಭರಿತವಾಗಿದೆ. ನನಗೇನೋ ಇದು ಭೂಲೋಕದ ಸ್ವರ್ಗವೆಂಬ ಭಾವನೆ ಬರುತ್ತಿದೆ.
Sugreeva ಮಹಾರಾಜ, ಸೌಂದರ್ಯ ಸಂಪತ್ತಿಗಿಂತ ಮಿಗಿಲಾದ ಬೇರೊಂದು ವಿಶೇಷ ಈ ನಗರದಲ್ಲಿದೆ.
ಬೇರೊಂದು ವಿಶೇಷವೇ? ಏನದು?
ಇಡೀ ನಗರದ ಪ್ರತಿಯೊಂದು ಮನೆಯು, ಪ್ರತಿಯೊಂದು ಬೀದಿಯೂ ಸಿಂಗಾರಗೊಂಡಿದೆ. ಎಲ್ಲಿ ನೋಡಿದರಲ್ಲಿ ಬಣ್ಣ ಬಣ್ಣದ ರಂಗವಲ್ಲಿಗಳು, ತಳಿರು ತೋರಣಗಳು, ಪ್ರತಿಯೊಬ್ಬರ ಮುಖದಲ್ಲೂ ಹೂ ಅರಳಿದಂತೆ ಉಕ್ಕುವ ಉಲ್ಲಾಸ.
ಹೌದು ವಿಭೀಷಣ, ಅದನ್ನು ನಾನೂ ಗಮನಿಸಿದೆ.
ಮನೆ ಮನೆಯಲ್ಲೂ ಉತ್ಸವದ ವಾತಾವರಣ ಕಾಣುತ್ತಿದೆ.
ಹೌದು, ಯಾವುದೋ ಅಪೂರ್ವ ಸುಖ ದೊರೆತಂತೆ ಧನ್ಯ ಭಾವನೆಯಿಂದ ಎಲ್ಲರೂ ಚಟುವಟಿಕೆಯಿಂದಿದ್ದಾರೆ.
ಅಲ್ಲದೆ ಎಲ್ಲರ ಬಾಯಲ್ಲೂ ರಾಮನ ನಾಮಸ್ಮರಣೆಯೇ, ರಾಮನ ಗುಣಗಾನವೇ.
ಅಲ್ಲಲ್ಲಿ ಗಾಯಕರು ರಾಮನ ಸ್ತುತಿಗೀತೆಗಳನ್ನು ಹಾಡುತ್ತಿದ್ದರೆ ನರ್ತಕರು ಕುಣಿದು ಕುಪ್ಪಳಿಸುತ್ತಿದ್ದಾರೆ.
ಅಂದರೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಕಾರಣವಾಗಿ ಇಷ್ಟೆಲ್ಲ ನಡೆಯುತ್ತಿದೆ ಎಂದು ಅರ್ಥವಲ್ಲವೇ? ರಾಮಚಂದ್ರನ ಮೇಲೆ ಅವರಿಗೆಲ್ಲ ಎಷ್ಟೆಲ್ಲ ಪ್ರೀತಿ, ವಿಶ್ವಾಸ, ಗೌರವ, ಅಭಿಮಾನಗಳಿದೆ ಎಂದು ಇದರಿಂದ ಗೊತ್ತಾಗುತ್ತದೆ.
ಈ ಜನವೆಲ್ಲ ರಾಮಚಂದ್ರನನ್ನು ಇಷ್ಟೊಂದು ಪ್ರೀತಿಸಬೇಕಾದರೆ ರಾಮನ ಮಹಿಮೆ ಎಂಥದ್ದೆಂದು ನನಗೆ ವಿಸ್ಮಯವಾಗುತ್ತಿದೆ.
ಹೌದು Sugreeva, ನಾವು ಶ್ರೀರಾಮಚಂದ್ರನನ್ನು ಕಂಡದ್ದು ಅಲ್ಪಕಾಲ. ಆದರೆ ಅಯೋಧ್ಯೆಯ ಪ್ರಜೆಗಳು ಶ್ರೀರಾಮಚಂದ್ರನನ್ನು ಅವನು ಹುಟ್ಟಿದಾಗಿನಿಂದಲೂ ನೋಡುತ್ತಿದ್ದಾರೆ.
ಮಹಾ ಗುಣವಂತನು ಪ್ರಜಾವತ್ಸಲನೂ ಆದ ರಾಮಚಂದ್ರ ತಮ್ಮ ರಾಜನಾಗುತ್ತಿರುವನಲ್ಲ ಎಂಬ ಸಂತೋಷ, ಸಾರ್ಥಕ ಭಾವನೆ ಅವರಲ್ಲಿರುವುದರಲ್ಲಿ ಆಶ್ಚರ್ಯವೇನಿಲ್ಲ.
ರಾಜನಾಗುವ ಮೊದಲೇ ಇಷ್ಟೊಂದು ಪ್ರೀತಿ, ವಿಶ್ವಾಸ, ಅಭಿಮಾನಗಳನ್ನು ಗಳಿಸಿರುವ ಶ್ರೀರಾಮಚಂದ್ರ ಸಿಂಹಾಸನವೇರಿದ ಮೇಲೆ ಇನ್ನೆಷ್ಟು ಮಹಿಮೆಯನ್ನು ಪಡೆಯುತ್ತಾನೋ, ಇನ್ನೆಷ್ಟು ಚೆನ್ನಾಗಿ ಅವನು ತನ್ನ ಪ್ರಜೆಗಳನ್ನು ಪಾಲಿಸುತ್ತಾನೋ.
ಇದ್ದರೆ ರಾಮನಂತಿರಬೇಕು. ರಾಜನಾದವನು ರಾಮನಂತೆ ಪ್ರಜಾಪ್ರೀತಿಯನ್ನು ಗಳಿಸಬೇಕು ಎಂಬ ಪಾಠವನ್ನು ಕಲಿತಂತಾಯಿತು.
ಹೌದು Sugreeva, ಶ್ರೀರಾಮಚಂದ್ರನ ಕೃಪೆಯಿಂದ ನಾವು ರಾಜರಾಗಿದ್ದೇವೆ. ಅವನ ಆದರ್ಶದ ಪಾಠದಿಂದ ರಾಜ್ಯವನ್ನು ಹೇಗೆ ಆಳಬೇಕೆಂಬುದನ್ನು ಕಲಿತಂತಾಯಿತು.
ನಿನ್ನ ಸೋದರ ರಾವಣನಿಂದ ರಾಜನಾದವನು ಹೇಗಿರಬಾರದೆಂದು ಪಾಠ ಕಲಿತಂತಾಯಿತು.
ನಮಗೆ ಮಾತ್ರವಲ್ಲ, ಲೋಕದ ಎಲ್ಲಾ ರಾಜರು ಕಲಿಯಲೇಬೇಕಾದ ಪಾಠ.
ಧರ್ಮದ ಅಡಿಪಾಯವಿಲ್ಲದ, ನ್ಯಾಯ ನೀತಿಯ ಚಾವಣಿಯಿಲ್ಲದ ಯಾವ ಸಾಮ್ರಾಜ್ಯವೂ ಉಳಿಯುವುದಿಲ್ಲ.
ನಿನ್ನ ಮಾತು ನಿಜ Sugreeva. ಶೌರ್ಯ ಪರಾಕ್ರಮಗಳು ಎಷ್ಟೇ ಮಿಗಿಲಾಗಿದ್ದರೂ ಧರ್ಮದ ದಾರಿಯನ್ನು ಬಿಟ್ಟರೆ ಅವೆಲ್ಲ ನಿರರ್ಥಕ.
ಅದನ್ನು ನಾವು ಮರೆಯುವಂತೆಯೇ ಇಲ್ಲ. ಹಾ, ರಾತ್ರಿ ಬಹಳ ಹೊತ್ತಾಯಿತು, ಸ್ವಲ್ಪ ನಿದ್ರಿಸೋಣ. ನಾಳೆ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಸಿದ್ಧರಾಗೋಣ.
ಹಾಗೆ ಆಗಲಿ Sugreeva, ನಾನಿನ್ನು ಹೊರಡುತ್ತೇನೆ.
ದೇವತೆಗಳೇ, ತ್ರೇತಾಯುಗದಲ್ಲೇ ಇಂದು ಅತ್ಯಂತ ಮಹತ್ವವಾದ ದಿನ. ಶ್ರೀಮನ್ನಾರಾಯಣನ ಅವತಾರದ ಶ್ರೀರಾಮಚಂದ್ರನು ಭೂಲೋಕದಲ್ಲಿ ಪಟ್ಟಾಭಿಷಕ್ತನಾಗುತ್ತಿರುವ ಈ ಶುಭ ಸಂದರ್ಭದಲ್ಲಿ ನಾವು ಅಲ್ಲಿದ್ದು ಆನಂದ ಪಡಬೇಕು.
ಹೌದು, ಅದು ನಮ್ಮ ಕರ್ತವ್ಯ. ಹಲವು ಸಲ ದೇವತೆಗಳಿಗೆ ಪೀಡಕರಾಗಿದ್ದ ಆ ದಾನವರನ್ನ ಅಡಗಿಸಿ ನಮ್ಮನ್ನು ರಕ್ಷಿಸಿದವನು ಶ್ರೀಹರಿ.
ಈಗಲೂ ದೇವತೆಗಳ ಶತ್ರುಗಳಾದ ರಾವಣ, ಕುಂಭಕರ್ಣರೇ ಮೊದಲಾದ ಮಹಾದೈತ್ಯರನ್ನು ಸಂಹರಿಸಿ ನಮ್ಮನ್ನು ರಕ್ಷಿಸಿದ್ದಾನೆ.
ನಾವು ರಾಮನ ಸಿಂಹಾಸನಾರೋಹಣದಲ್ಲಿ ಭಾಗವಹಿಸುವುದು ನಮಗೆ ತೃಪ್ತಿ ನೀಡುತ್ತದೆ.
ನಾವು ಅಯೋಧ್ಯೆಯ ಆಕಾಶದಲ್ಲಿ ನಿಂತು ನಮ್ಮ ಅಭಿನಂದನೆಗಳನ್ನು ಸಲ್ಲಿಸೋಣ. ವೇದಾಭಿಮಾನಿ ದೇವತೆಗಳೇ,
ಅನುಜ್ಞೆಯಾಗಲಿ ದೇವೇಂದ್ರ.
ನೀವು ಇಂದು ನಡೆಯುವ ಶ್ರೀರಾಮನ ಪಟ್ಟಾಭಿಷೇಕ ಮಹೋತ್ಸವದಲ್ಲಿ ಭಾಗವಹಿಸಿ ರಾಮನ ಗುಣಗಾನವನ್ನು ಮಾಡಿ.
ಹಾಗೆ ಆಗಲಿ ದೇವೇಂದ್ರ.
ಭಲೆ ಭಲೆ ವಾನರವೀರರೇ, ನೀವೆಲ್ಲ ತಡ ಮಾಡದೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ದಿವ್ಯ ಜಲಗಳನ್ನು ತಂದಿದ್ದೀರಿ. ಹೌದು ವಾನರೇಂದ್ರ, ರಾಮನ ಕೃಪೆಯಿಂದ ನಮ್ಮ ಕಾರ್ಯ ಬೇಗನೆ ಸಫಲವಾಗಿದೆ.
ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಈ ರೀತಿಯಲ್ಲಾದರೂ ನಮ್ಮ ಅಲ್ಪ ಸೇವೆ ಸಲ್ಲಿಸುವಂತಾಯ್ತಲ್ಲ, ಅದೇ ನಮಗೆ ಸಂತೋಷ.
ಸೇವೆ ಅಲ್ಪ, ಸಂತೋಷ ಅಪಾರ.
ಚತುಸ್ಸಮುದ್ರಗಳ ಮತ್ತು ಹಲವು ಪುಣ್ಯ ನದಿಗಳ ದಿವ್ಯ ತೀರ್ಥಗಳಿಂದ ನಮ್ಮ ಶ್ರೀರಾಮಚಂದ್ರ ಪುನೀತನಾಗಿ ಸಿಂಹಾಸನವನ್ನೇರಲಿ.
ರಾಜಕುಮಾರ ಶತ್ರುಘ್ನ, ಸರಿಯಾದ ಸಮಯಕ್ಕೆ ಬಂದೆ.
ರಾಜಕುಮಾರ, ರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಬೇಕಾದ ದಿವ್ಯಜಲವನ್ನು ತಂದಿದ್ದೇವೆ. ತಡವಾಗಲಿಲ್ಲವಷ್ಟೇ.
ಆಹಾ, ಎಂತಹ ಅದ್ಭುತ! ಇಷ್ಟು ಬೇಗ ಇಷ್ಟೆಲ್ಲ ಸಮುದ್ರ ನದಿಗಳ ಜಲವನ್ನು ತಂದಿದ್ದೀರೆಂದ್ರೆ ನಂಬಲೇ ಆಗುತ್ತಿಲ್ಲ.
ಇದೆಲ್ಲ ಶ್ರೀರಾಮಚಂದ್ರನ ಕೃಪೆ ರಾಜಪುತ್ರ.
ಮಿತ್ರರೇ, ನಿಮ್ಮ ಸಾಹಸ ಅಪರಿಮಿತ. ನಾನು ಈಗಲೇ ಈ ವಿಷಯವನ್ನು ವಶಿಷ್ಠರಿಗೆ ತಿಳಿಸುತ್ತೇನೆ. ಬನ್ನಿ ನನ್ನ ಜೊತೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.